ಓಂ ಶಾಂತಿ. ಇಂದಿನ ವಿಷಯವಾಗಿದೆ ಜೀವನದ ಸಫಲತೆಗಾಗಿ ರಾಜಯೋಗ. ಮಾನವ ಇಂದು ಅನಿಶ್ಚಿತತೆಯ ಯುಗದಲ್ಲಿ ಬಾಳುತ್ತಿದ್ದಾನೆ. ಮರುಗಳಿಗೆ ಏನಾಗುವುದೆಂಬುದು ಅವನ ಊಹೆಗೆ ನಿಲುಕದ ವಿಷಯವಾಗಿದೆ. ಮರುಕ್ಷಣ ಯಾವ ಘಟನೆ ಸಂಭವಿಸಿತ್ತು, ಯಾವ ಘಟನೆ ಸಂಭವಿಸುವುದಿದೆ, ಯಾವ ಪರಿಸ್ಥಿತಿ ಒದಗಿತ್ತು ಎಂಬ ಚಿಂತೆಯಲ್ಲಿಯೇ ಇರುತ್ತಾನೆ. ಒಂದು ವೇಳೆ ನಕಾರಾತ್ಮಕ ಅಥವಾ ವಿಪರೀತ ಪರಿಸ್ಥಿತಿ ಎದುರಾದರೆ ಅದನ್ನು ಎದುರಿಸುವ ಸಾಮರ್ಥ್ಯ ತನ್ನಲ್ಲಿಲ್ಲವೆಂಬ ಚಿಂತೆಯೊಳಗೆ ಅಸಹಾಯಕತೆಯನ್ನು ಅನುಭವಿಸುತ್ತಾನೆ. ಇದರಿಂದ ಅನೇಕ ಮಾನಸಿಕ ತೊಂದರೆ ಅಥವಾ ರೋಗಗಳಿಗೆ ತುತ್ತಾಗುವುದನ್ನು ನಾವು ಕಾಣುತ್ತೇವೆ. ಈಗ ಅವನಿಗೆ ಬೇಕಾದದ್ದು ಇಂತಹ ವಿಪರೀತ ಪರಿಸ್ಥಿತಿಗಳನ್ನು ಎದುರಿಸಲು ಪೂರ್ವ ಸಿದ್ಧತೆಯ ಅರಿವು ಹಾಗೂ ಆಂತರಿಕ ಶಕ್ತಿ ಅಲ್ವಾ. ಯಾವಾಗ ಮನುಷ್ಯನಿಗೆ ಯಾವ ಪರಿಸ್ಥಿತಿ ಬರುತ್ತದೆ ಅನ್ನೋದು ಗೊತ್ತಿಲ್ಲ, ಯಾವ ಗಳಿಗೆಯಲ್ಲಿ ಏನಾಗ್ತದೆ ಅನ್ನೋದು ಕೂಡ ಗೊತ್ತಿರಲಿಲ್ಲ. ಆದ್ದರಿಂದ ಮಾನಸಿಕವಾಗಿ ಏನಾಗಿದ್ದಾರೆ, ಎಲ್ಲರೂ ಕುಗ್ಗಿ ಹೋಗಿದ್ದಾರೆ. ಅಂಥವ್ರಿಗೀಗ ಮಾನಸಿಕವಾಗಿ ಶಕ್ತಿ ಬೇಕು, ಆಂತರಿಕವಾದ ಶಕ್ತಿ ಬೇಕಾಗಿದೆ ಎಲ್ಲ ಮನುಷ್ಯರಿಗೂ. ನಮ್ಮ ಮನಸ್ಥಿತಿಯ ಸ್ವನಿಯಂತ್ರಣ ವ್ಯವಸ್ಥೆ ನಮ್ಮಲ್ಲಿಯೇ ಇದೆ. ಇಂದಿನ ಈ ವಿಜ್ಞಾನ ಯುಗದಲ್ಲಿ TV, ಬಾಹ್ಯಾಕಾಶದಲ್ಲಿ ಹಾರಾಡುವ ಸ್ಪೇಸ್ ಶಿಪ್ಗಳನ್ನು ಕೂಡ ರಿಮೋಟ್ ಕಂಟ್ರೋಲ್ ಮೂಲಕ ನಿಯಂತ್ರಣದಲ್ಲಿಡಲು ಸಾಧ್ಯ. ಅದೇ ರೀತಿ ನಮ್ಮ ಮನಸ್ಸಿನ ರಿಮೋಟ್ ಕಂಟ್ರೋಲ್ ನಮ್ಮಲ್ಲಿಯೇ ಇದೆ. ಬೇರೆಯವರನ್ನು ಇದಕ್ಕಾಗಿ ದೂಷಿಸಿದರೆ ತನ್ನ ಅಶಕ್ತತೆಯನ್ನು ಪ್ರದರ್ಶಿಸಿದಂತಾಗುತ್ತದೆ. ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ ವ್ಯಕ್ತಿಯ ಮೇಲೆ ಒತ್ತಡ ತರುವ ಅಂಶವೆಂದರೆ ಆಂತರಿಕ ಒತ್ತಡ, ಮಾನಸಿಕವಾಗಿ ಒತ್ತಡ ಆಗ್ತದೆ. ಇದು ನಮ್ಮ ವ್ಯರ್ಥ ವಿಚಾರಗಳಿಂದಾದದ್ದು. ಇಲ್ಲಿ ಆತ್ಮೀಕ ಬಲದ ಆಧಾರದಿಂದ ತನ್ನನ್ನು ತಾನು ಪರಿವರ್ತಿಸಿಕೊಳ್ಳಬೇಕಾಗುವುದು. ನಮ್ಮ ಪ್ರಜ್ಞೆಯಂತೆ ದೃಷ್ಟಿ, ದೃಷ್ಟಿಯಂತೆ ಗ್ರಹಿಸುವಿಕೆ, ಅದರಂತೆಯೇ ನಮ್ಮ ವ್ಯವಹಾರ, ವ್ಯವಹಾರದಂತೆಯೇ ನಮ್ಮ ವ್ಯಕ್ತಿತ್ವ ರೂಪುಗೊಳ್ಳುವುದು. ಅದಕ್ಕಾಗಿ ಸಕಾರಾತ್ಮಕ ಪ್ರಜ್ಞೆ ಚಿಂತನದ ಅವಶ್ಯಕತೆ ಇದೆ. ಒಳ್ಳೆಯ ಸಾಹಿತ್ಯ, ಶ್ರೇಷ್ಠ ವಿಚಾರಗಳನ್ನು ಚಿಂತನೆ ಮಾಡೋದು, ಒಳ್ಳೆಯ ಸಾಹಿತ್ಯವನ್ನು ಓದುವುದು ಮತ್ತು ಶ್ರೇಷ್ಠ ವಿಚಾರಗಳನ್ನು ವಿಚಾರ ಮಾಡೋದು, ಚಿಂತನೆ ಮಾಡೋದು, ಮತ್ತು ಪರಮಾತ್ಮನ ಚಿಂತನೆ, ಪ್ರಭು ಚಿಂತನೆ ಹಾಗೂ ಈಶ್ವರೀಯ ಜ್ಞಾನವನ್ನು ಮನಸ್ಸಿಗೆ ಯಾವಾಗಲೂ ನಾವು ಅದನ್ನು ಊಟ ಬಡಿಸ್ತಾ ಇರಬೇಕು ಅಲ್ವಾ? ಇಲ್ಲ ಅಂದರೆ ಬರೀ ವ್ಯರ್ಥ ಸಂಕಲ್ಪ, ವ್ಯರ್ಥ ಮಾತು ಅದನ್ನೇ ಮಾಡ್ತಾಯಿದ್ರೆ ಏನಾಗ್ತದೆ, ಇಲ್ಲಿ ಎಲ್ಲ ನಕಾರಾತ್ಮಕ ಇರ್ತದೆ. ಯಾವಾಗ ಒಳ್ಳೊಳ್ಳೆ ವಿಚಾರಗಳನ್ನು ಓದ್ತೀವಿ, ಕೇಳ್ತೀವಿ, ಪರಮಾತ್ಮನ ಚಿಂತನೆ ಮಾಡ್ತೀವಿ, ಆಗ ಅದು ಒಳ್ಳೆಯ ಪಾಸಿಟಿವ್ ಥಿಂಕಿಂಗ್ ಆಗ್ತದೆ. ಒಳ್ಳೆಯ ವಿಚಾರಗಳ ಚಿಂತನೆ ಇರಬೇಕು. ಆಗ ತನ್ನಿಂದ ತಾನು ಸಂತುಷ್ಟನಾಗಿ ವ್ಯಕ್ತಿಗತ ಪ್ರಯತ್ನದಿಂದ ಸಫಲತೆಯನ್ನು ಸಾಧಿಸ್ಬೋದು. ಆಧ್ಯಾತ್ಮ ಜ್ಞಾನವು ಆತ್ಮನಿಗೆ ನಿರಂತರ ಶಕ್ತಿಯನ್ನು ನೀಡುತ್ತದೆ. ಈಗ ಅಮೃತ ವೇಳೆಯಲ್ಲಿ ಅಂದರೆ ಬೆಳಗಿನ ಜಾವದಲ್ಲಿ ಅಮೃತ ವೇಳೆಯಲ್ಲಿ ನಿಮ್ಮನ್ನು ನೀವು ಒಂದು ಚೈತನ್ಯ ಶಕ್ತಿ, ನಾನು ಒಂದು ಚೇತನ ಶಕ್ತಿಯಾಗಿದ್ದೇನೆ, ನಾನು ಆತ್ಮ, ಚೈತನ್ಯ ಆತ್ಮ, ಚೈತನ್ಯ ಆತ್ಮ ಎಂದು ಸ್ಮರಿಸಬೇಕು. ಶಕ್ತಿಯ ಅವಿನಾಶಿ ಚಿಲುಮೆಯಾದ ಪರಮಾತ್ಮನನ್ನು ಅರಿತು ಅವನೊಡನೆ ಬುದ್ಧಿಯಿಂದ ಸಂಬಂಧವನ್ನು ಜೋಡಿಸಬೇಕು. ಸಕಾರಾತ್ಮಕ ವಿಚಾರಗಳಲ್ಲಿ ವಿಹರಿಸಬೇಕಾಗಿದೆ. ಯಾವಾಗಲೂ ಪಾಸಿಟಿವ್ ಥಿಂಕಿಂಗ್ ಇರಬೇಕು, ಪರಮಾತ್ಮನೊಂದಿಗೆ ಬುದ್ಧಿಯನ್ನು ಜೋಡಿಸಬೇಕು. ಅದೇ ಯೋಗವಾಗಿದೆ, ರಾಜ ಯೋಗವಾಗಿದೆ. ಪರಮಾತ್ಮನೊಂದಿಗೆ ನಾವು ಆತ್ಮಗಳು ಪರಮಾತ್ಮನೊಂದಿಗೆ ಬುದ್ಧಿಯೋಗವನ್ನು ಜೋಡಿಸಬೇಕಾಗಿದೆ. ಯಾವಾಗಲೂ ಸಕಾರಾತ್ಮಕ ವಿಚಾರಗಳನ್ನು ಮಾಡಬೇಕು. ಅದಕ್ಕಾಗಿಯೇ ಇಂದು ವಿಶ್ವದ ನಾಲ್ಕು ಮೂಲೆಗಳಲ್ಲಿ ಸ್ಥಾಪಿಸಲಾಗಿರುವ ಬ್ರಹ್ಮಕುಮಾರಿಯ ಸಾವಿರಾರು ಧ್ಯಾನ ಕೇಂದ್ರಗಳಲ್ಲಿ ಬೆಳಗಿನ ಜಾವದ ಅಂದರೆ ಅಮೃತ ವೇಳೆಯ 3 ಗಂಟೆ 4 ಗಂಟೆಯಿಂದ ರಾಜಯೋಗದ ಅಭ್ಯಾಸವನ್ನು ಮಾಡಿಸಲಾಗ್ತದೆ. ಯಾರು ನಿರಂತರವಾಗಿ ಇದನ್ನು ಮಾಡ್ತಾ ಇದ್ದಾರೆ, ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ಹೋಗ್ತಾ ಇದ್ದಾರೆ, ಅವರು ರಾಜಯೋಗವನ್ನು ಪ್ರತಿದಿನ ಅಮೃತ ವೇಳೆಯಲ್ಲಿ ಕೂಡ ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಇದರಿಂದ ಲಕ್ಷಾಂತರ ಜನರು ತಮ್ಮ ದಿನನಿತ್ಯದ ಕಾರ್ಯ, ವ್ಯವಹಾರ ಹಾಗೂ ವಿದ್ಯಾಭ್ಯಾಸವನ್ನು ಮಾಡುತ್ತಾ ಮಾನಸಿಕವಾಗಿ ಸದೃಢತೆಯ ಅನುಭವ ಮಾಡುತ್ತಿದ್ದಾರೆ. ಆಗ ಏನಾಗ್ತದೆ, ಮಾನಸಿಕವಾಗಿಯೂ ಕೂಡ ಸದಾ ಖುಷಿಯಿಂದ ಇರ್ತೀರ, ಮತ್ತು ಈ ಶರೀರವು ಕೂಡ ಆರೋಗ್ಯವಾಗಿ ಇರ್ತದೆ. ಮಾನವ ಜೀವನದ ಸಫಲತೆಗಾಗಿ ಪ್ರಯತ್ನ ಹಾಗೂ ಸಂತುಷ್ಟತೆ ಅವಶ್ಯಕವಾಗಿದೆ. ಯಾವಾಗಲೂ ನಿಮಗೆ ಸಫಲತೆ ಸಿಗಬೇಕು, ವಿಜಯಿಗಳಾಗಬೇಕು ಅಂದರೆ ಪ್ರಯತ್ನ ಅಂತೂ ಮಾಡಲೇಬೇಕಾಗ್ತದೆ. ಅದಕ್ಕಾಗಿ ಆಧ್ಯಾತ್ಮವು ಸ್ಫೂರ್ತಿ ತುಂಬಲು, ನಾವು ಚೈತನ್ಯ ನೀಡಲು ವಾಗುತ್ತದೆ. ಸಫಲತೆಗಾಗಿ ಜೀವನದಲ್ಲಿ ಮೂರು ಮಾತುಗಳನ್ನು ನೆನಪಿನಲ್ಲಿಡುವುದು ಅಗತ್ಯವಾಗಿದೆ. ಆ ಮೂರು ಮಾತುಗಳು ಯಾವುವೆಂದರೆ, ಮೊದಲನೇದಾಗಿದೆ ದೃಢವಾದ ನಿಶ್ಚಯ, ದೃಢ ನಿಶ್ಚಯ ಇರಬೇಕು. ಎರಡನೆಯದು ಮೌಲ್ಯಗಳನ್ನು ಅಳವಡಿಸಿಕೊಳ್ಳುವುದು, ಒಳ್ಳೆಯ ಮೌಲ್ಯಗಳನ್ನು ಅಳವಡಿಸಿಕೊಳ್ಬೇಕು ಜೀವನದಲ್ಲಿ. ಮತ್ತು ಮೂರನೆಯದು ಶಿಸ್ತು. ಸಫಲತೆಯ ಮೊದಲನೇ ಸೋಪಾನವೇ ದೃಢ ನಿಶ್ಚಯ. ನಾವು ಸಫಲತೆ ಹೊಂದಬೇಕು, ನಾವು ವಿಜಯಿಗಳಾಗಬೇಕು, ನಮಗೆ ಎಲ್ಲದರಲ್ಲೂ ಸಫಲತೆ ಸಿಗಬೇಕು ಅಂದರೆ ದೃಢ ನಿಶ್ಚಯ ಇರಬೇಕು ಮತ್ತು ಸಕಾರಾತ್ಮಕವಾದ ಚಿಂತನೆ ಇರಬೇಕು. ಇದ್ದಿದ್ದರೆ ಮಾನವ ಏನನ್ನಾದರೂ ಕೂಡ ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ ಅಲ್ವಾ? ದೃಢ ನಿಶ್ಚಯ ಇದ್ದರೆ ಏನನ್ನಾದರೂ ಸಾಧಿಸ್ಬೋದು. ಜೊತೆಗೆ ಪ್ರಾಮಾಣಿಕತೆ ಇರಬೇಕು, ವಿನಯಶೀಲ ವ್ಯವಹಾರವಿದ್ದರೆ ಎಂತಹ ಭ್ರಷ್ಟನನ್ನು ಕೂಡ ಶ್ರೇಷ್ಠನನ್ನಾಗಿಸಬಹುದು. ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಲು ಯುಕ್ತಿ ಬೇಕು. ಯುಕ್ತಿ ಇದ್ದರೆ ಮುಕ್ತಿ ಅಲ್ವೇ? ಯಾವಾಗಲೂ ಜೀವನದಲ್ಲಿ ಯುಕ್ತಿ ಇದ್ದರೆ ಮುಕ್ತಿ ಇರ್ತದೆ, ಮುಕ್ತಿ ಸಿಕ್ಕೇ ಸಿಗ್ತದೆ. ಜೊತೆಗೆ ಶಿಸ್ತು ಇದ್ದರೆ ಯಶಸ್ಸು ಕಟ್ಟಿಟ್ಟ ಬುತ್ತಿಯಾಗಿರ್ತದೆ. ಏಕೆಂದರೆ ಶಿಸ್ತಿದ್ದರೆ ನಾವು ಯಾವ ಸಮಯಕ್ಕೆ ಯಾವ್ದು ಮಾಡಬೇಕು ಅನ್ನೋದು ಅದು ಒಂದು ಟೈಮ್ ಟೇಬಲ್ ಹಾಕ್ಕೋಬೋದು. ಅದು ಶಿಸ್ತುಬದ್ಧವಾದ ಜೀವನ ಅಲ್ವಾ? ಒಂದು ಶಿಸ್ತೇ ಇಲ್ಲ ಅಂದರೆ ಎಲ್ಲ ಏನಾಗ್ತದೆ, ಮೇಲೆ ಕೆಳಗೆ ಆಗ್ತದೆ ಕೆಲಸಗಳು, ಕರ್ಮಗಳು ಎಲ್ಲ. ಆವಾಗ ಏನಾಗ್ತದೆ, ಅದು ಯಶಸ್ಸಾಗಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಯಾವಾಗಲೂ ಶಿಸ್ತನ್ನು ಅಳವಡಿಸ್ಕೋಬೇಕಾಗಿದೆ ಜೀವನದಲ್ಲಿ. ಜೀವನದಲ್ಲಿ ಆನಂದ, ಪ್ರಸನ್ನತೆ ಪಡೆಯಬೇಕಾದರೆ ಜೀವನಕ್ಕೊಂದು ಗುರಿ, ಉದ್ದೇಶ ಬೇಕಾಗ್ತದೆ. ಒಂದು ಗುರಿ ಉದ್ದೇಶ ಇಲ್ಲದ ಜೀವನ ಜೀವನವೇ ಅಲ್ಲ ಅಂತಾರಲ್ವ. ಒಂದು ಉದ್ದೇಶ ಇರಬೇಕು ಜೀವನದಲ್ಲಿ, ಒಂದು ನಾನು ಇದನ್ನು ಸಾಧನೆ ಮಾಡಲೇಬೇಕು, ಸಾಧಿಸೇ ಸಾಧಿಸ್ತೀನಿ ಅನ್ನೋ ಒಂದು ದೃಢತೆ ಇರಬೇಕು, ಗುರಿ ಇರಬೇಕು. ದುಡಿತಕ್ಕಾಗಿಯೇ ಜೀವನ ಅಲ್ಲ ಹೊರತು ಜೀವನ ಸಾಗಿಸಲು ದುಡಿತ ಬೇಕು ಅಲ್ವಾ? ನಾನು ದುಡಿಯೋಕ್ಕೋಸ್ಕರ ಬದುಕಿದ್ದೀನಿ, ತಿನ್ನೋದಕ್ಕೋಸ್ಕರ ಬದುಕಿದ್ದೀನಿ ಅಲ್ಲ. ಬದುಕಕ್ಕೋಸ್ಕರ, ನಾವು ಜೀವನ ಮಾಡಲಿಕ್ಕೋಸ್ಕರ ದುಡಿಬೇಕು, ಇಲ್ಲಿ ಬದುಕಕ್ಕೋಸ್ಕರ ತಿನ್ನಬೇಕಾಗ್ತದೆ. ಈ ಜೀವನವು ಶಾರೀರಿಕ ಪರಿಶ್ರಮ, ಮಾನಸಿಕ ಸಕಾರಾತ್ಮಕ ವಿಚಾರಗಳ ಭಂಡಾರವಾಗಿದೆ. ಸಾಮಾಜಿಕ ತನ್ನತನದ ಅನಿಸಿಕೆಗಳು ಹಾಗೂ ಆಧ್ಯಾತ್ಮಿಕ ಮೌಲ್ಯಗಳಿಂದ ಕೂಡಿರಬೇಕಾಗಿದೆ. ನಮ್ಮಲ್ಲಿ ಸ್ವಯಂನ ಅರಿವು, ಆತ್ಮಗೌರವ ಹಾಗೂ ಸಂಘಟನೆ ಇದ್ದರೆ ಉನ್ನತಿ ನಮ್ಮದಾಗುತ್ತದೆ.
ಅದಮ್ಯ ಉತ್ಸಾಹ, ಜ್ಞಾನ ಹಾಗೂ ಅನುಶಾಸನದಿಂದ ವ್ಯಕ್ತಿಯ ವಿಕಾಸ ಸಾಧ್ಯ. ಅದಕ್ಕಾಗಿ ಮನಸ್ಸಿಗೆ ಸರಿಯಾದ ರೀತಿಯಲ್ಲಿ ತರಬೇತಿಯನ್ನು ನೀಡಬೇಕಾಗ್ತದೆ. ಮನಸ್ಸು ಏನಾಗಿದೆ, ಒಂದು ನಿಮ್ಮ ಮಗು ಇದ್ದ ಹಾಗೆ ಅದು. ಅದಕ್ಕೆ ಸಕಾರಾತ್ಮಕ ಚಿಂತನೆಯ ಪೌಷ್ಟಿಕ ಆಹಾರವನ್ನು ಸತತವಾಗಿ ನೀಡುತ್ತಾ ಇರಬೇಕು. ಸಕಾರಾತ್ಮಕ ವಿಚಾರಗಳ ವ್ಯಾಯಾಮ ಮಾಡಿಸ್ತಾ ಇರಬೇಕು. ಆಗ ಅದು ಬಲಿಷ್ಠವಾಗಿ ಬೆಳೆಯುತ್ತದೆ. ಮನಸ್ಸು ಬಲಶಾಲಿಯಾದರೆ ದೇಹ ನಿಶ್ಚಿಂತವಾಗಿ ನಿರೋಗಿಯಾಗುವುದು. ಆಗ ನಿಮ್ಮಿಂದ ಮಾನಸಿಕ ಒತ್ತಡವಾಗ್ತದೆ ಎಂಬುದು ಸದಾ ಕಾಲಕ್ಕಾಗಿ ವಿದಾಯವನ್ನು ಹೇಳ್ತದೆ. ಇಂದಿನ ಈ ಯಾಂತ್ರಿಕ ಜೀವನವು ಸುಖ, ಶಾಂತಿ, ಆನಂದದ ಜೀವನವಾಗಿಸಬೇಕಾದ್ರೆ ನಾವು ಸನಾತನ ಈಶ್ವರೀಯ ಜ್ಞಾನ ಹಾಗೂ ಶ್ರೇಷ್ಠವಾದ ಸಹಜ ರಾಜಯೋಗ ಈ ಧ್ಯಾನ ಪದ್ಧತಿಯೆಡೆಗೆ ಹೋಗಬೇಕಾಗ್ತದೆ. ಹಳೆಯದೆಲ್ಲ ಕ್ಷುಲ್ಲಕವಾಗಿದೆ ಎಂಬ ಭಾವನೆ ಕಿತ್ತೊಗೆದು ಹಳೆಯದನ್ನು ಹೊಸ ರೀತಿಯಲ್ಲಿ ಉಪಯೋಗಿಸುವ ಕಲೆ ನಮಗೆ ಬರಬೇಕಾಗಿದೆ. ಅದನ್ನೇ ಇಲ್ಲಿ ಇಂದು ಏನಾಗಿದೆ, ಈ ಬ್ರಹ್ಮಕುಮಾರಿ ಈಶ್ವರ್ಯ ವಿಶ್ವವಿದ್ಯಾಲಯದಲ್ಲಿ ಕಲಿಸಿ ಕೊಡಲಾಗ್ತದೆ. ಬ್ರಹ್ಮಕುಮಾರಿಯದು ಹೊಸ ಪಂಥವಲ್ಲ, ಹೊರತೇನಾಗಿದೆ, ಇದು ಪದ್ಧತಿ ಮಾತ್ರ ಹೊಸದಿದೆ. ಈ ಸಾಂಸಾರಿಕ ಕರ್ತವ್ಯಗಳನ್ನು ಬಿಡದೆ ಈ ಸಂಸಾರವನ್ನು ಸುಂದರ ನಂದನವನವನ್ನಾಗಿ ಮಾಡುವುದೇ ಈ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ಗುರಿ ಮತ್ತು ಉದ್ದೇಶವಾಗಿದೆ. ಆದ್ದರಿಂದ ಈ ಪರಮಾತ್ಮ ಶಿವ ತಂದೆಯ ಒಂದೊಂದು ಮಹಾವಾಕ್ಯವು ಏನಾಗಿದೆ, ವಜ್ರ ಸಮಾನವಾಗಿದೆ. ಇದನ್ನು ಜೀವನದಲ್ಲಿ ಅಳವಡಿಸಿಕೊಳ್ಬೇಕಾಗಿದೆ. ಈಶ್ವರೀಯ ಜ್ಞಾನ ಯೋಗದಿಂದ ಸದಾ ನಿಮ್ಮ ಬುದ್ಧಿಯನ್ನು ರಿಫ್ರೆಶ್ ಮಾಡಿಕೊಳ್ತಾ ಇರಬೇಕಾಗ್ತದೆ. ಅಚ್ಚ, ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.